ಪಚ್ವಾನ್ ಎಂಬ ಊರು ಸಿಟಿಯಿಂದ ದೂರ ಇರೋದಕ್ಕೆ ತುಂಬಾ ಹಿಂದುಳ್ದಿದೆ. ಇಲ್ಲಿ ಜೀವ್ನ ಮಾಡೋದಕ್ಕೆ ಜನಗಳಿಗೆ ತುಂಬಾನೇ ಕಷ್ಟ ಇದೆ. ಊರಲ್ಲಂತೂ ದೂರ ದೂರದ್ವರ್ಗೂ ರಸ್ತೆಗಳೇ ಇಲ್ಲ. ಇನ್ನೂ ಹೇಳ್ಬೇಕಂದ್ರೆ ಊರಲ್ಲಿ ಮಕ್ಕಳಿಗೆ ಓದೋದಕ್ಕೆ ಸರಿಯಾದ ಸ್ಕೂಲ್ ಕೂಡ ಇಲ್ಲ. ಆ ಕಾರಣಕ್ಕೆ ಈ ಊರಿನ್ ಮಕ್ಳೆಲ್ಲ ಓದೋದಕ್ಕೆ ಬೇರೆ ಊರಿಗ್ ಹೋಗ್ಬೇಕಾಗತ್ತೆ. ರಘು ಅಣ್ಣ, ಬೇಗ ರೆಡಿ ಆಗು, ಇಲ್ಲಾಂದ್ರೆ ನಾವ್ ಮತ್ತೆ ಸ್ಕೂಲಿಗ್ ಲೇಟ್ ಆಗ್ಬಿಡ್ತೀವಿ.
ಅಯ್ಯೋ, ನನ್ನ ಇನ್ನೂ ಸ್ವಲ್ಪ ಹೊತ್ತು ಮಲ್ಗೋದಕ್ ಬಿಡಿ, ನನಗೆ ತುಂಬಾ ನಿದ್ದೆ ಬರ್ತಿದೆ.
ಇಲ್ಲ, ಬೇಗ ಎದ್ದೇಳು, ಸ್ಕೂಲ್ಗ್ ಹೋಗೋದಕ್ಕೆ ರೆಡಿ ಆಗು.
ಆದ್ರೆ ಅಕ್ಕ, ನನ್ನ ಗೆಳೆಯರು ರವಿ, ಶ್ಯಾಮ್ ಮತ್ತೆ ಪಿಂಕು ಎಲ್ರೂ ಎಂಟು ಗಂಟೆ ತನಕ ಮಲಗ್ತಾರೆ. ಆದ್ರೆ ನೀವು ನೋಡಿದ್ರೆ ನನ್ನ ಐದು ಗಂಟೆಗೆ ಎಬ್ಬಿಸ್ತೀರಾ.
ಅಯ್ಯೋ ಪೆದ್ದ, ಅವ್ರ್ ಮನೆ ಸ್ಕೂಲ್ ಹತ್ರನೇ ಇದೆ, ಅದಕ್ಕೆ ಅವ್ರು ಲೇಟಾಗ್ ಏಳ್ತಾರೆ. ಆದ್ರೆ ನಮಗ್ ಸ್ಕೂಲ್ಗ್ ಹೋಗೋದಕ್ಕೆ ಎರಡ್ ಗಂಟೆ ಆಗತ್ತಲ್ವಾ, ಅದಕ್ಕೆ ನಾವು ಬೇಗ ಏಳ್ಬೇಕಾಗತ್ತೆ.
ನಮ್ಮೂರಲ್ಲೂ ಸ್ಕೂಲ್ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಅವಾಗ ನಾವು ಅಷ್ಟು ದೂರ ಹೋಗೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ.
ಅಯ್ಯೋ, ಈಗ ಅದೆಲ್ಲ ಬಿಟ್ಬಿಡು, ಮತ್ತೆ ಬೇಗ ರೆಡಿ ಆಗು. ರಘು ಎದ್ದೇಳ್ತಾನೆ ಮತ್ತೆ ಸ್ಕೂಲ್ಗ್ ಹೋಗೋದಕ್ಕೆ ರೆಡಿ ಆಗ್ತಾನೆ. ಸ್ವಲ್ಪ ಹೊತ್ತಿಗೆ ಅವನು ಸ್ಕೂಲ್ ಡ್ರೆಸ್ ಹಾಕೊಂಡು ಬ್ಯಾಗ್ ತಗೊಂಡು ಹೊರಟ್ಬಿಡ್ತಾನೆ. ಮತ್ತೆ ಅಕ್ಕ ತಮ್ಮ ಇಬ್ರು ಕೂತ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ತಾರೆ. ತಗೊಳ್ಳಿ, ನಿಮ್ಮಿಬ್ಬರಿಗೋಸ್ಕರ ಬಿಸಿ ಬಿಸಿಯಾಗಿರೋ ಆಲೂ ಪರೋಟ ಮಾಡಿದೀನಿ. ಅವ್ರಮ್ಮ ಜ್ಯೋತಿ ಮತ್ತೆ ರಘುಗೆ ತಟ್ಟೆಲಿ ಆಲೂ ಪರಾಟ ಮತ್ತೆ ಚಟ್ನಿ ಕೊಡ್ತಾಳೆ. ಅವ್ರಿಬ್ರು ತುಂಬಾ ಖುಷಿಯಾಗಿ ತಿನ್ನೋಕ್ ಶುರು ಮಾಡ್ತಾರೆ. ಅಮ್ಮ, ಪರೋಟ ತುಂಬಾನೇ ಚೆನ್ನಾಗಿದೆ.
ಇವತ್ತು ನನಗೋಸ್ಕರ ಐದು ಪರೋಟ ಎತ್ತಿಟ್ಬಿಡಿ, ಬೆಳಿಗ್ಗೆ ತುಂಬಾ ಹಸಿವಾಗತ್ತೆ.
ಸರಿ, ಮೊದ್ಲು ಇದನ್ನಾದ್ರೂ ತಿನ್ನು. ಜ್ಯೋತಿ ಮತ್ತೆ ರಘು ಬ್ರೇಕ್ಫಾಸ್ಟ್ ಮಾಡ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅವ್ರಮ್ಮ ಅವ್ರಿಗೆ ಬಾಕ್ಸ್ನಲ್ಲಿ ಪರೋಟ ಇಡ್ತಾಳೆ. ತಿಂಡಿ ತಿಂದ್ಮೇಲೆ ಇಬ್ರು ಅವ್ರವ್ರ್ ಬಾಕ್ಸ್ನ ಬ್ಯಾಗಲ್ ಹಾಕೊಂಡು ಸ್ಕೂಲ್ಗೆ ಹೊರಟ್ಬಿಡ್ತಾರೆ.
ಈಗೀಗ ನಿಮ್ ಕ್ಲಾಸ್ನಲ್ಲಿ ಏನ್ ನಡೀತಾ ಇದೆ ಅಕ್ಕ?
ಜನವರಿ ಇಪ್ಪತ್ತಾರು ಬರ್ತಿದ್ಯಲ್ವಾ, ಅದರ್ದೇ ತಯಾರಿ ನಡೀತಾ ಇದೆ.
ಅರೆ ವಾ, ನಮ್ಮ ಕ್ಲಾಸಲ್ಲಿ ಕೂಡ ಅದೇ ತಯಾರಿ ನಡೀತಾ ಇದೆ. ಮತ್ತೆ ನಾನು ಅದರಲ್ಲಿ ಪಾರ್ಟಿಸಿಪೇಟ್ ಕೂಡ ಮಾಡ್ತಾ ಇದ್ದೀನಿ.
ಓ ಹೌದಾ, ನೀನ್ ಪಾರ್ಟಿಸಿಪೇಟ್ ಮಾಡ್ತಿದೀಯಾ?
ಹಾ, ಯಾಕೆ?
ಯಾಕೆಂದ್ರೆ ನಾನು ಪಾರ್ಟಿಸಿಪೇಟ್ ಮಾಡ್ತಿದ್ದೀನಿ. ಮತ್ತೆ ನೀನ್ ನನ್ಗೆ ಮೊದ್ಲೇ ಯಾಕೆ ಹೇಳಿಲ್ಲ?
ನೀವು ನನ್ನ ಕೇಳಲೇ ಇಲ್ವಲ್ಲ, ಆದ್ರೆ ಯಾಕೆ?
ಒಳ್ಳೇದಾಯ್ತು. ನೀನ್ ಏನ್ ಮಾಡ್ತಾ ಇದೀಯಾ?
ನಾನಂತೂ ಈ ಸಲ ಒಬ್ಬ ಸೈನಿಕ ಆಗಿದ್ದೀನಿ. ನಾನು ಪೆರೇಡ್ ಮಾಡ್ತೀನಿ ಮತ್ತೆ ಎಲ್ರಿಗೂ ಸಲ್ಯೂಟ್ ಮಾಡ್ತೀನಿ.
ಹೌದಾ, ತುಂಬಾ ಒಳ್ಳೇದಾಯ್ತು. ನನ್ಗೊಂದ್ಸಲ ಸಲ್ಯೂಟ್ ಮಾಡ್ ತೋರ್ಸು.
ರಘು ಜ್ಯೋತಿಗೆ ಸೆಲ್ಯೂಟ್ ಮಾಡ್ತಾನೆ. ಆದ್ರೆ ಅವನು ಸರಿಯಾಗಿ ಸೆಲ್ಯೂಟ್ ಮಾಡ್ತಾ ಇರಲ್ಲ. ನೋಡ್ದ್ಯಾ, ನಿನ್ಗೆ ಸರಿಯಾಗಿ ಸೆಲ್ಯೂಟ್ ಮಾಡಕ್ ಬರ್ತಾ ಇಲ್ಲ. ಅದಕ್ಕೆ ಹೇಳಿದ್ದು ನನಗ್ ಮೊದ್ಲೇ ಯಾಕ್ ಹೇಳಿಲ್ಲ ಅಂತ. ಇಲ್ನೋಡು, ಸೆಲ್ಯೂಟ್ ಹೀಗ್ ಮಾಡ್ಬೇಕು. ಮತ್ತೆ ಜ್ಯೋತಿ ಅವಳೇ ರಘುಗೆ ಸೆಲ್ಯೂಟ್ ಮಾಡಿ ತೋರಿಸ್ತಾಳೆ.
ಸರಿ ಅಕ್ಕ, ಇನ್ ಮುಂದೆ ನಾನು ಕೂಡ ಹೀಗೆ ಮಾಡ್ತೀನಿ.
ಈಗ ರಘು ಜ್ಯೋತಿಗೆ ಸರಿಯಾದ ರೀತಿಲಿ ಸಲ್ಯೂಟ್ ಮಾಡಿ ತೋರಿಸ್ತಾನೆ. ಆಹಾ, ಹೀಗೆ ಮಾಡ್ಬೇಕು. ಇವತ್ತಿಂದ ನೀನು ಹೀಗೆ ಸೆಲ್ಯೂಟ್ ಮಾಡ್ಬೇಕು. ನನಗ್ ಗೊತ್ತಿತ್ತು ನೀನ್ ಏನಾದ್ರೂ ಒಂದು ತಪ್ಪು ಮಾಡೇ ಮಾಡ್ತೀಯ ಅಂತ. ಟೀಚರ್ಸ್ ಹೇಳ್ಕೊಡುವಾಗ ನಿನ್ ಗಮನ ಎಲ್ಲ ಎಲ್ಲಿರುತ್ತೆ?
ಈಗ ಇಷ್ಟೊಂದು ಬೈಬೇಡಿ ಅಕ್ಕ, ನಾನ್ ಸರಿಯಾಗೇ ಮಾಡ್ತಾ ಇದ್ದೀನಲ್ವಾ?
ರಘು ಮತ್ತೆ ಜ್ಯೋತಿ ಮಾತಾಡ್ತಾ ಆಡ್ತಾ ಸ್ಕೂಲನ್ನ ತಲುಪ್ಬಿಡ್ತಾರೆ. ಈಗಂತೂ ಇಪ್ಪತ್ತಾರು ಜನವರಿಗೆ ಒಂದೇ ಒಂದಿನ ಬಾಕಿ ಇರುತ್ತೆ. ಅದಕ್ಕೆ ಸ್ಕೂಲ್ನಲ್ಲಿ ಜೋರ್ ಜೋರಾಗಿ ಇಪ್ಪತ್ತಾರನೇ ಜನವರಿಯ ತಯಾರಿ ನಡೀತಿರತ್ತೆ. ಮತ್ತೆ ಎಲ್ಲಾ ಮಕ್ಕಳು ತುಂಬಾ ಖುಷಿ ಖುಷಿಯಾಗಿ ಇದ್ರಲ್ಲಿ ಸೇರಿರ್ತಾರೆ. ಟೀಚರ್, ನಾನು ನನ್ ಗ್ರೂಪ್ ಜೊತೆ ಹೋಗಿ ಫಂಕ್ಷನ್ಗೆ ಎಲ್ಲ ತಯಾರಿ ಮಾಡ್ಬಹುದಾ? ಟೀಚರ್ ಹ್ಞೂ ಅಂತ ತಲೆ ಆಡಿಸ್ತಾಳೆ. ಮತ್ತೆ ಜ್ಯೋತಿ ತನ್ನ ಫ್ರೆಂಡ್ಸ್ ಜೊತೆ ಗ್ರೌಂಡ್ಗೆ ಹೋಗಿ ತಯಾರಿ ನಡೆಸ್ತಾಳೆ. ಎಲ್ಲ ಸ್ಟೂಡೆಂಟ್ಸ್ ನಾಳಿನ ಫಂಕ್ಷನ್ಗೋಸ್ಕರ ತುಂಬಾ ಉತ್ಸುಕರಾಗಿರ್ತಾರೆ. ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಿರ್ತಾರೆ. ಸ್ಕೂಲ್ ಬಿಟ್ಟ ತಕ್ಷಣ ಎಲ್ರೂ ತಮ್ ತಮ್ ಮನೆಗಳಿಗೆ ಹೋಗ್ಬಿಡ್ತಾರೆ. ಇವತ್ ನೀನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ಯಲ್ಲ?
ಹಾ ಅಕ್ಕ, ನಾನಿವತ್ತು ಅದ್ನೇ ಮಾಡ್ದೆ. ಟೀಚರ್ ಏನ್ ಹೇಳಿದ್ರು ಅದು. ಮತ್ತೆ ನಾನು ನನ್ನ ಎಲ್ಲಾ ಗೆಳೆಯರಿಗೆ ಸರಿಯಾಗಿ ಸೆಲ್ಯೂಟ್ ಮಾಡೋದನ್ನ ಹೇಳ್ಕೊಟ್ಟೆ.
ಅರೆ ವಾ, ನೀನಂತೂ ತುಂಬಾ ಸ್ಮಾರ್ಟ್ ಆಗ್ಬಿಟ್ಟಿದೀಯ. ಆಯ್ತು, ನಾಳೆ ನೋಡ್ತೀನಿ ನೀನ್ ಎಷ್ಟು ಚೆನ್ನಾಗ್ ಮಾಡ್ತೀಯ ಅಂತ.
ಹಾ ಅಕ್ಕ, ನಾಳೆ ತುಂಬಾ ಮಜಾ ಇರುತ್ತೆ.
ಎಲ್ಲಾ ಮಕ್ಕಳ ಜೊತೆ ಜ್ಯೋತಿ ಮತ್ತೆ ರಘು ಕೂಡ ನಾಳೆ ಆಗೋದನ್ನೇ ಕಾಯ್ತಾ ಇರ್ತಾರೆ. ಆದ್ರೆ ರಾತ್ರಿಯಲ್ಲಿ ಆಕಾಶದಲ್ಲಿ ತುಂಬಾ ಕಪ್ಪು ಮೋಡ ಬಂದ್ಬಿಡತ್ತೆ. ಜೋರಾಗಿ ಮಳೆ ಬಂದ ಕಾರಣಕ್ಕೆ ಜ್ಯೋತಿ ಊರಿಂದ ಸ್ಕೂಲ್ಗೆ ಹೋಗ್ಬೇಕಾಗಿರೋ ಸೇತುವೆ ಬಿದ್ದ್ ಹೋಗತ್ತೆ. ಮತ್ತೆ ಬೆಳಗ್ಗೆ ರಘು ಮತ್ತೆ ಜ್ಯೋತಿ ಸ್ಕೂಲ್ಗ್ ಹೋಗೋವಾಗ ನೋಡ್ತಾರೆ. ಇದನ್ನ ನೋಡಿ ಅವ್ರಿಗೆ ತುಂಬಾನೇ ದುಃಖ ಆಗ್ಬಿಡತ್ತೆ.
ಇದ್ ಹೇಗಾಗೋಯ್ತು ಅಕ್ಕ? ನಾವಿವಾಗ ಸ್ಕೂಲಿಗೆ ಹೇಗ್ ಹೋಗೋದು?
ಇದೆಲ್ಲ ಮಳೆಯಿಂದ ಆಗಿದೆ ರಘು. ನಾನಂತೂ ಫಂಕ್ಷನ್ಗೆ ಫುಲ್ ರೆಡಿ ಆಗಿದ್ದೆ. ಮತ್ತೆ ನಾನು ನನ್ ಗ್ರೂಪ್ಗೆ ಲೀಡರ್ ಕೂಡ. ಈಗ ನಾನು ಹೋಗಕ್ಕಾಗ್ಲಿಲ್ಲ ಅಂದ್ರೆ ಎಲ್ರೂ ಏನಂತಾರೆ? ಈ ಮಾತನ್ನ ಹೇಳಿ ಜ್ಯೋತಿ ಅಳೋದಕ್ ಶುರು ಮಾಡ್ಬಿಡ್ತಾಳೆ. ಮತ್ತೆ ರಘು ಅವಳನ್ನ ಸಮಾಧಾನ ಮಾಡೋ ಪ್ರಯತ್ನ ಮಾಡ್ತಾನೆ.
ಅಳ್ಬೇಡಿ ಅಕ್ಕ, ಇದ್ರಲ್ಲಿ ನಿಮ್ದೇನ್ ತಪ್ಪಿಲ್ಲ ತಾನೇ? ಸೇತುವೆನೇ ಬಿದ್ದು ಹೋಗಿದ್ರೆ ನಾವು ಸ್ಕೂಲಿಗೆ ಹೋಗೋಕೆ ಹೇಗ್ ಸಾಧ್ಯ? ಮತ್ತೆ ಇದ್ರಿಂದ ಟೀಚರ್ ಕೂಡ ನಮ್ಗೇನು ಬಯೋದಿಲ್ಲ.
ಈಗ ರಘು ಮತ್ತೆ ಜ್ಯೋತಿ ಅಲ್ಲಿಂದ ಹೊರಟು ಮನೆಗ್ ಬಂದ್ಬಿಡ್ತಾರೆ. ಅವ್ರಿಬ್ರು ತುಂಬಾ ಬೇಜಾರ್ ಮಾಡ್ಕೊಂಡಿರ್ತಾರೆ. ಆಗ ಅವ್ರಿಗೆ ರಸ್ತೆನಲ್ಲಿ ಪರಮ್ವೀರ್ ಚಾಚಾ ಸಿಗ್ತಾರೆ. ಅವ್ರಿಬ್ರು ಬೇಜಾರ್ ಮಾಡ್ಕೊಂಡಿರೋದನ್ನ ನೋಡಿ ಅದಕ್ಕೆ ಕಾರಣ ಕೇಳ್ತಾರೆ.
ಏನಾಯ್ತು ಮಕ್ಳೇ, ನೀವಿಬ್ರು ಯಾಕೆ ಇಷ್ಟೊಂದು ಬೇಜಾರಾಗಿದ್ದೀರಾ? ಇವತ್ತಂತೂ ಟ್ವೆಂಟಿ ಸಿಕ್ಸ್ ಜಾನ್ವರಿ, ನೀವಂತೂ ಖುಷಿಯಲ್ಲಿರ್ಬೇಕಾಗಿತ್ತು.
ಅಂಕಲ್, ನಾವು ಸ್ಕೂಲ್ಗ್ ಹೋಗ್ಬೇಕಿತ್ತು, ಸೇತುವೆ ಬಿದ್ದ್ ಹೋಗಿದೆ. ಆ ಕಾರಣಕ್ಕೆ ನಾವಿವತ್ತು ಸ್ಕೂಲ್ ಫಂಕ್ಷನ್ಗೆ ಅಟೆಂಡ್ ಮಾಡಕ್ಕಾಗಲ್ಲ.
ಹೌದಾ, ಹಾಗಿದ್ರೆ ಇದು ವಿಷಯ.
ಹಾ ಅಂಕಲ್, ಮತ್ತೆ ನಾವಿಬ್ರು ಸ್ಕೂಲ್ನಲ್ಲಿ ನಡೆಯೋ ಎಲ್ಲ ಫಂಕ್ಷನ್ಗೂ ತಯಾರಿ ಮಾಡ್ಕೊಂಡಿದ್ವಿ. ನಾವಿಬ್ರು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕು ಅನ್ಕೊಂಡಿದ್ವಿ.
ಹಾಗಾದ್ರೆ ಯಾಕೆ ಫಂಕ್ಷನ್ ಮಾಡಬಾರ್ದು?
ಕರಂವೀರ್ ಅಂಕಲ್ ಬಾಯಲ್ಲಿ ಫಂಕ್ಷನ್ ಹೆಸರು ಕೇಳ್ತಿದ್ದ ಹಾಗೆ ಇವ್ರಿಬ್ರು ತುಂಬಾ ಉತ್ಸಾಹದಿಂದ ಕೇಳ್ತಾರೆ. ಫಂಕ್ಷನ್? ಆದ್ರೆ ಹೇಗೆ? ಸ್ಕೂಲ್ಗ್ ಹೋಗೋದಕ್ಕೆ ಒಂದೇ ದಾರಿ ಇದ್ದಿದ್ದು, ಮತ್ತೆ ಅದು ಬಿದ್ದ್ ಹೋಗಿದೆ.
ಅಯ್ಯೋ, ಸ್ಕೂಲ್ಗೆ ಹೋಗಕ್ಕಾಗ್ಲಿಲ್ಲ ಅಂದ್ರೇನು, ನಾವೆಲ್ರೂ ನಮ್ಮ ಊರಲ್ಲೇ ಇವತ್ತು ಫಂಕ್ಷನ್ನ ಮಾಡೋಣ. ಮತ್ತೆ ನಮ್ಮ ಊರಿನ ಮೈದಾನದಲ್ಲೇ ಧ್ವಜ ಹಾರ್ಸೋಣ.
ಇದಂತೂ ತುಂಬಾ ಒಳ್ಳೆ ಐಡಿಯಾ. ಇದ್ ನಿಮ್ ತಲೆಗೆ ಹೇಗ್ ಬಂತು?
ನೀವಿಬ್ರು ಬಹುಶಃ ಮರ್ತಿರ್ಬೇಕು ನಾನೊಬ್ಬ ಯೋಧ ಅಂತ. ನಾವು ಬಾರ್ಡರ್ ಅಲ್ಲಿ ದೂರ ದೂರದಲ್ಲಿದ್ದಾಗ ಮತ್ತೆ ಪರೇಡ್ನಲ್ಲಿ ಭಾಗವಹಿಸಕ್ಕಾಗದೇ ಇದ್ದಾಗ ನಾವೆಲ್ರೂ ಕೂಡ ಅಲ್ಲೇ ನಮ್ಮ ನಮ್ಮ ಕ್ಯಾಂಪ್ಗಳ ಹತ್ರ ಧ್ವಜ ಹಾರಿಸ್ತೀವಿ.
ಹೌದಾ? ನೀವೆಲ್ಲ ಹೋದ್ ವರ್ಷ ಕೂಡ ಹೀಗೆ ಮಾಡಿದ್ದಾ?
ಹಾ, ಈಗ ಜಾಸ್ತಿ ಪ್ರಶ್ನೆಗಳನ್ನ ಕೇಳ್ಬೇಡಿ. ಮತ್ತೆ ಬೇಗ ಹೋಗಿ ಅಂಗಡಿಯಲ್ಲಿ ಒಂದು ಧ್ವಜ ಖರೀದಿ ಮಾಡ್ಕೊಂಡ್ ಬನ್ನಿ, ಇಲ್ಲಾಂದ್ರೆ ಎಲ್ಲ ಖಾಲಿ ಆಗುತ್ತೆ.
ರಘು ಮತ್ತೆ ಜ್ಯೋತಿ ಅಂಗಡಿಗೆ ಹೋಗ್ತಾರೆ ಮತ್ತೆ ಅಂಗಡಿಯವನತ್ರ ಬಾವುಟನ ಕೇಳ್ತಾರೆ.
ಅಂಕಲ್ ಅವ್ರೆ, ಒಂದು ದೊಡ್ಡ ಬಾವುಟ ಕೊಡ್ತೀರಾ?
ಇಲ್ಲೋಡು, ಈ ತರದ್ ಬೇಕಾ ನಿನಗೆ?
ಹಾ ಹಾ, ಇದೇ ಬೇಕು ನನಗೆ.
ಸರಿ, ಹಾಗಿದ್ರೆ ತಗೋ ಇದನ್ನ.
ರಘು ಅವ್ರತ್ರ ಬಾವುಟನ ಖರೀದಿಸ್ತಾನೆ ಮತ್ತೆ ಅವ್ರಿಬ್ರು ಕರಂವೀರ್ ಅಂಕಲ್ ಹತ್ರ ಬಂದ್ಬಿಡ್ತಾರೆ.
ಬನ್ನಿ, ನಮ್ಮ ಹತ್ರ ಬಾವುಟ ಅಂತೂ ಬಂತು. ಈಗ ಇನ್ಮೇಲೆ ನಾವು ಮುಂದಿನ ತಯಾರಿ ಮಾಡ್ಬೇಕಾಗತ್ತೆ.
ಕರಂವೀರ್ ಅಂಕಲ್ ಆ ಬಾವುಟನ ಒಂದು ಕಟ್ಟಿಗೆಗೆ ಕಟ್ತಾರೆ ಮತ್ತೆ ರಘು ಅದನ್ನ ತನ್ನ ಕೈಯಲ್ಲಿ ಹಿಡ್ಕೊಂಡು ಜೈಕಾರ ಹಾಕೋಕ್ ಶುರು ಮಾಡ್ತಾನೆ.
ಇಪ್ಪತ್ತಾರು ಜನವರಿ ಗಣರಾಜ್ಯೋತ್ಸವದ ದಿನ ಅಮರವಾಗಿರಲಿ, ಅಮರವಾಗಿರಲಿ.
ನಮ್ಮ ಬಾವುಟ ಮೇಲೆ ಹಾರ್ಲಿ.
ಬನ್ನಿ, ನಾವೆಲ್ಲ ಹೋಗಿ ಈಗ ಸ್ಟೇಜ್ ರೆಡಿ ಮಾಡೋಣ. ಅಲ್ಲಿ ನೀವಿಬ್ರು ಊರಿನ ಜನರಿಗೆ ನಿಮ್ಮ ಕಾರ್ಯಕ್ರಮಗಳನ್ನ ತೋರಿಸಿ.
ನಾವ್ಯಾಕೆ ಈ ಫಂಕ್ಷನ್ನ ಊರಲ್ಲಿ ದೊಡ್ಡ ಮೈದಾನದಲ್ಲಿ ಮಾಡ್ಬಾರ್ದು?
ಹಾ, ಇದೇ ಸರಿಯಾಗಿರುತ್ತೆ. ಅದು ಅಲ್ಲದೆ ಆ ಮೈದಾನ ಖಾಲಿಯಾಗಿರುತ್ತೆ, ಮತ್ತೆ ಅಲ್ಲಿ ಎಲ್ಲ ಜನ ಒಟ್ಟಿಗೆ ಒಂದೇ ಕಡೆ ಸೇರ್ಬಹುದು.
ಈಗ ರಘು, ಜ್ಯೋತಿ ಮತ್ತೆ ಕರಂವೀರ್ ಮೂರು ಜನ ಊರಿನ್ ಮೈದಾನಕ್ಕೆ ಬರ್ತಾರೆ. ಅಲ್ಲಿ ಸ್ವಚ್ಛ ಮಾಡುವಂತ ಕಾರ್ಯಕ್ರಮನ ಶುರು ಮಾಡ್ತಾರೆ. ಆಗ ಅಲ್ಲಿಗೆ ನಾತು ಸ್ವೀಟ್ ಅಂಗಡಿಯವನು ಬರ್ತಾನೆ.
ಅಲ್ಲ, ನೀವೆಲ್ಲ ಇಲ್ಲಿ ಏನ್ ಮಾಡ್ತಾ ಇದ್ದೀರಾ?
ನಾವಿಲ್ಲಿ ಒಂದು ಫಂಕ್ಷನ್ ಮಾಡ್ತಾ ಇದ್ದೀವಿ. ಈ ಫಂಕ್ಷನ್ಗೆ ನಾವು ಇಡೀ ಊರ್ನವ್ರನ್ನೆಲ್ಲ ಕರಿತಾ ಇದ್ದೀವಿ. ನೀವು ಕೂಡ ಖಂಡಿತ ಬರ್ಲೇಬೇಕು. ಯಾರನ್ ಕೇಳ್ಬಿಟ್ಟು ಈ ಜಾಗನ ಆಯ್ಕೆ ಮಾಡಿದ್ರಿ ನೀವು? ಇಲ್ಲಿ ಏನೇ ಮಾಡೋದಕ್ಕೂ ಮುಂಚೆ ನೀವು ಊರಿನ ಪಂಚಾಯಿತಿಯಲ್ಲಿ ಅಪ್ಪಣೆ ತಗೋಬೇಕಾಗತ್ತೆ. ಅವ್ರ ಅಪ್ಪಣೆ ಇಲ್ಲದೆ ನೀವಿಲ್ಲಿ ಏನು ಮಾಡೋ ಹಾಗಿಲ್ಲ. ಅದು ಅಲ್ಲದೆ ಇವತ್ತಿಂದ ನಾನಿಲ್ಲಿ ಅಂಗಡಿ ಹಾಕ್ತಾ ಇದ್ದೀನಿ.
ಆದ್ರೆ ನಿಮ್ ಅಂಗ್ಡಿ ಸಿಟಿಯಲ್ಲಿ ಮೊದ್ಲಿಂದಾನೂ ಇದೆ ಅಲ್ವಾ?
ಅದಕ್ಕೆ ಏನಿವಾಗ ನಾನು ಇನ್ನೊಂದು ಅಂಗಡಿ ಹಾಕ್ತಾ ಇದ್ದೀನಿ, ಇನ್ನೂ ಹೆಚ್ಚಿನ ಲಾಭ ಪಡೆಯೋದಕ್ಕೆ. ಹಾಗಿದ್ರೆ ನೀವು ನಿಮ್ಮ ಅಂಗಡಿನ ನಮ್ಮ ಫಂಕ್ಷನ್ನಲ್ಲೇ ಓಪನ್ ಮಾಡಿ. ಊರ್ನವರೆಲ್ಲ ಫಂಕ್ಷನ್ ನೋಡೋದಕ್ಕೆ ಅಂತ ಬರ್ತಾರೆ, ಮತ್ತೆ ನಿಮ್ಮ ಅಂಗಡಿಯಲ್ಲಿ ಸ್ವೀಟ್ ಕೂಡ ಖರೀದಿ ಮಾಡ್ತಾರೆ. ಈಗ ನೀವು ನನಗೆ ಹೇಳ್ತಾ ಇದ್ದೀರಾ ಏನ್ ಮಾಡಬೇಕು ಏನ್ ಮಾಡಬಾರ್ದು ಅಂತ. ಮತ್ತೆ ನೀವುಗಳು ನಿಮ್ಮ ಫಂಕ್ಷನ್ನಲ್ಲಿ ನನ್ನ ಅಂಗಡಿ ಓಪನ್ ಮಾಡಕ್ ಅಪ್ಪಣೆ ಕೊಡ್ತೀರಾ? ಅರೆ ವಾ!
ಕ್ಷಮ್ಸ್ಬಿಡಿ ಅಂಕಲ್, ನಮ್ ಮಾತಿನ ಅರ್ಥ ಅದಲ್ಲ. ನಾವ್ ನಿಮ್ಗೆ ಏನ್ ಹೇಳ್ತಿದ್ವಿ ಅಂದ್ರೆ, ಯಾಕ್ ನಾವಿಬ್ರು ನಮ್ ನಮ್ ಕೆಲ್ಸನ ಒಂದೇ ಸಲ ಮೈದಾನದಲ್ಲಿ ಮಾಡ್ಬಾರ್ದು? ಅದೂ ಅಲ್ದೇ ಈ ಮೈದಾನ ತುಂಬಾ ದೊಡ್ಡದಾಗಿದೆ.
ಖಂಡಿತ ಆಗೋದಿಲ್ಲ. ನಾನಿಲ್ಲಿ ಪಂಚಾಯಿತಿಯಿಂದ ಅಪ್ಪಣೆ ತಗೊಂಡು ಬಂದಿದ್ದೀನಿ, ಮತ್ ನೀವು ಅಪ್ಪಣೆ ಪಡೆದಿಲ್ಲ. ಅದಕ್ಕೆ ನೀವಿಲ್ಲಿ ಏನು ಕೂಡ ಮಾಡೋ ಹಾಗಿಲ್ಲ. ಈಗ ಹೋಗಿ ಇಲ್ಲಿಂದ.
ನತ್ತು ಮಾತಿಂದ ಜ್ಯೋತಿ ಮತ್ತೆ ರಘು ತುಂಬಾ ಬೇಜಾರ್ ಮಾಡ್ಕೋತಾರೆ. ಆದ್ರೆ ಆಗ ಕರಂವೀರ್ ಅಂಕಲ್ ಒಂದು ಸಲಹೆ ಕೊಡ್ತಾರೆ.
ಯಾಕ್ ನಾವು ಮೈದಾನದ ಇನ್ನೊಂದು ಭಾಗದಲ್ಲಿ ಕಾರ್ಯಕ್ರಮ ಮಾಡಬಾರ್ದು? ಆ ಜಾಗ ಫಂಕ್ಷನ್ಗೆ ಸರಿಯಾಗಿರುತ್ತೆ, ಮತ್ತೆ ಅಲ್ಲಿ ಯಾರ್ದೇ ಅಪ್ಪಣೆ ತಗೊಳ್ಳೋ ಅವಶ್ಯಕತೆ ಇಲ್ಲ.
ಹಾ, ಹಾಗೆ ಮಾಡೋಣ.
ಹಾಗೆ ಆಗ್ಲಿ ಅಕ್ಕ, ನೀನ್ ಅಲ್ಲಿವರೆಗೂ ಮಿಕ್ಕಿರೋ ತಯಾರಿಗಳನ್ನ ಮಾಡು, ಮತ್ ನಾನ್ ಹೋಗಿ ಇಡೀ ಊರ್ನವ್ರನ್ನೆಲ್ಲ ಕರಿತೀನಿ.
ರಘು ಊರೊಳಗಡೆ ಹೋಗಿ ಎಲ್ಲಾ ಮನೆಯವ್ರನ್ನೂ ಫಂಕ್ಷನ್ಗೆ ಇನ್ವೈಟ್ ಮಾಡ್ತಾನೆ. ಮತ್ತೆ ಇಲ್ಲಿ ಜ್ಯೋತಿ ಕರಂವೀರ್ ಅಂಕಲ್ ಜೊತೆ ಸೇರ್ಕೊಂಡು ಚಿಕ್ಕದಾಗಿ ಒಂದು ಸುಂದರವಾದ ವೇದಿಕೆಯನ್ನ ತಯಾರ್ ಮಾಡ್ಬಿಡ್ತಾಳೆ. ಸ್ವಲ್ಪ ಸಮಯದಲ್ಲೇ ಊರಿನ್ ತುಂಬಾ ಜನ ಬಂದು ಅಲ್ಲಿ ಸೇರ್ತಾರೆ. ಮತ್ತೆ ಜ್ಯೋತಿ ಕಾರ್ಯಕ್ರಮನ ಶುರು ಮಾಡ್ತಾಳೆ. ಆ ಕಾರ್ಯಕ್ರಮ ಎಲ್ರಿಗೂ ತುಂಬಾ ಇಷ್ಟ ಆಗತ್ತೆ.
ಅರೆ ವಾ, ಜ್ಯೋತಿ ಪುಟ್ಟಿ ಅಂತೂ ತುಂಬಾ ಚೆನ್ನಾಗಿ ತಯಾರಿ ಮಾಡಿಟ್ಕೊಂಡಿದ್ದಾಳೆ.
ಎಲ್ರೂ ಜ್ಯೋತಿಯ ಪರಿಶ್ರಮ ನೋಡಿ ಜೋರಾಗಿ ಚಪ್ಪಾಳೆ ಹೊಡಿತಾರೆ. ಮತ್ತೆ ಈ ವಿಷ್ಯ ಊರಲ್ಲೆಲ್ಲ ಹರಡ್ಬಿಡತ್ತೆ, ಮೈದಾನದ ಹಿಂದಿನ್ ಜಾಗದಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ನಡೀತಿದೆ ಅಂತ. ಅದನ್ನ ನೋಡೋದಕ್ಕೆ ಊರಿನ ಇನ್ನೂ ಯಾವ್ ಜನ ಬಂದಿರಲ್ವೋ ಅವ್ರು ಎಲ್ರೂ ಅಲ್ಲಿಗ್ ಬರ್ತಾರೆ.
ವಾ, ಈ ಮಕ್ಕಳಂತೂ ಈ ಜಾಗನ ತುಂಬಾ ಸುಂದರವಾಗಿ ತಯಾರು ಮಾಡಿದ್ದಾರೆ.
ಎಲ್ಲಾ ಜನ್ರು ಅಲ್ಲಿಗ್ ಬರ್ತಾ ಇರೋದನ್ನ ನೋಡಿ ಆ ಸಿಹಿ ಅಂಗಡಿಯವನ್ ಕೂಡ ಅಲ್ಲಿಗ್ ಬರ್ತಾನೆ. ಕ್ಷಮೆ ಕೇಳ್ತಾ ಅವನು ತನ್ನ ಅಂಗಡಿಯ ಸಿಹಿಯನ್ನ ಅವ್ರಿಗೆಲ್ರಿಗೂ ಕೊಡ್ತಾನೆ.
ನನ್ನ ಕ್ಷಮಿಸ್ಬಿಡಿ ಮಕ್ಕಳೇ, ನಾನು ಹಣದ ದುರಾಸೆಯಿಂದಾಗಿ ನಿಮ್ಗಿಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ಬಿಡ್ಲಿಲ್ಲ.
ಪರ್ವಾಗಿಲ್ಲ ಅಂಕಲ್, ಬನ್ನಿ ನೀವು ಕೂತ್ಕೊಳ್ಳಿ.
ನೀನ್ ತುಂಬಾ ಚೆನ್ನಾಗ್ ಕಾರ್ಯಕ್ರಮ ಮಾಡ್ದೆ. ನನಗೆ ನನ್ನ ಬಾಲ್ಯದ ಸ್ಕೂಲಿನ ನೆನಪುಗಳೆಲ್ಲ ಆಗೋಯ್ತು.
ಎಲ್ರೂ ನತ್ತು ಸಿಹಿ ಅಂಗಡಿಯವನು ಮಾಡಿರೋಂಥ ಸಿಹಿಯನ್ನ ತಿಂತಾರೆ. ಈಗ ರಘು ಕೂಡ ತಾನ್ ತಯಾರಿ ಮಾಡ್ಕೊಂಡಿರೋಂಥ ಕಾರ್ಯಕ್ರಮನ ಮಾಡ್ತಾನೆ. ಕರಂವೀರ್ ಅಂಕಲ್ ಅವನ್ಗೂ ಕೂಡ ಸಹಾಯ ಮಾಡ್ತಾರೆ. ಮತ್ತೆ ಈ ಕಾರ್ಯಕ್ರಮನೂ ಎಲ್ರಿಗೂ ಇಷ್ಟ ಆಗತ್ತೆ. ಮತ್ತೆ ಎಲ್ಲಾ ಜನ ಸೇರ್ಕೊಂಡು ತುಂಬಾ ಜೋರಾಗಿ ಗಣರಾಜ್ಯೋತ್ಸವನ ಆಚರಿಸ್ತಾರೆ.